Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ, ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Number 1, bottle. ಬಾಟಲ್ಗಳಲ್ಲಿ ಈ ರೀತಿ ಯಾಕೆ ಇದೆ? ಹಾಗೆ ಸ್ಪ್ರೈಟ್, 7 ಅಪ್ ಬಾಟಲ್ಗಳ ಕೆಳಗೆ ಈ ರೀತಿ ಉಬ್ಬರಗಳನ್ನು ಯಾಕೆ ಕೊಟ್ಟಿರ್ತಾರೆ ಗೊತ್ತಾ? ನಾವು ಸಾಧಾರಣವಾಗಿ ನೋಡಿರುವ ಹಾಗೆ ಸೋಡಾ ಹಾಗೂ ಜ್ಯೂಸ್ ಬಾಟಲ್ಗಳಲ್ಲಿ ಈ ರೀತಿಯ ಉಬ್ಬು ಇರುತ್ತೆ. ಆದರೆ ನಾವು ಇದನ್ನು ಥಿಂಕ್ ಮಾಡುವುದಿಲ್ಲ, ಬರೀ ಜ್ಯೂಸ್ ಮಾತ್ರ ಕುಡಿತೀವಿ. ಈ 7 ಅಪ್, ಸ್ಪ್ರೈಟ್, ಕೋಕಾ ಕೋಲಾ ಬಾಟಲ್ಗಳಲ್ಲಿ ಜ್ಯೂಸ್ ಜೊತೆ ಕಾರ್ಬೋನೇಷನ್ ಗ್ಯಾಸ್ ತುಂಬಿಸಿರ್ತಾರೆ. ಈ ಗ್ಯಾಸ್ ಕೆಳಮುಖವಾಗಿ ಒತ್ತಡದಲ್ಲಿ ಇರುತ್ತೆ. ಹಾಗಾಗಿ ಈ ರೀತಿಯ ಉಬ್ಬುಗಳನ್ನು ಬಾಟಲ್ಗಳಲ್ಲಿ ಮಾಡಿರ್ತಾರೆ. ಒಂದು ರೀತಿಯ ಈ ಉಬ್ಬುಗಳು ಇರದಿದ್ದರೆ ಟ್ರಾನ್ಸ್ಪೋರ್ಟೇಷನ್ ಸಮಯದಲ್ಲಿ ಬಾಟಲ್ಗಳು ಶೇಕ್ ಆದಾಗ ಬಾಟಲ್ಗಳ ಕೆಳಭಾಗದಲ್ಲಿರುವ ಗ್ಯಾಸ್ ಒತ್ತಡದಿಂದ ಒಡೆದು ಹೋಗುವ ಸಂಭವವಿರುತ್ತದೆ. ಹಾಗಾಗಿ ಈ ಉಬ್ಬುಗಳನ್ನು ಹಾಕಿರ್ತಾರೆ. ಬೇಕಾದರೆ ಒಮ್ಮೆ ನೀವು ಟ್ರೈ ಮಾಡಿ ನೋಡಬಹುದು. 7 ಅಪ್, ಸ್ಪ್ರೈಟ್ ಬಾಟಲ್ಗಳನ್ನು ಎಲ್ಲಿ ಬೇಕಾದರೂ ಪ್ರೆಸ್ ಮಾಡಬಹುದು, ಆದರೆ ಕೆಳಭಾಗದ ಉಬ್ಬುಗಳನ್ನು ಪ್ರೆಸ್ ಮಾಡಲು ಸಾಧ್ಯವಿಲ್ಲ. ಯಾಕಂದರೆ ಈ ಉಬ್ಬುಗಳು ಇರೋದ್ರಿಂದ ತುಂಬ ಗಟ್ಟಿಯಾಗಿ ಇರುತ್ತೆ. ಹಾಗೆ ವಾಟರ್ ಬಾಟಲ್ನಲ್ಲಿ ಈ ರೀತಿಯ ಡಿಸೈನ್ ಯಾಕೆ ಇರುತ್ತೆ ಅಂತ ನೋಡೋದಾದರೆ, ವಾಟರ್ ಬಾಟಲ್ಗಳಲ್ಲಿ ಬಳಸುವ ಪ್ಲಾಸ್ಟಿಕ್ ತುಂಬ ಥಿಕ್ನೆಸ್ ಕಡಿಮೆ ಇರುತ್ತದೆ. ಹಾಗಾಗಿ ಈ ರೀತಿಯ ಡಿಸೈನ್ ಇಲ್ಲದೆ ತಯಾರಿಸಿದರೆ ಅವು ಗಟ್ಟಿಯಾಗಿ ಇರೋದಿಲ್ಲ, ಅವು ಹೇಗೆ ಬೇಕೋ ಹಾಗೆ ನುರಿಚಿಕೊಳ್ಳುವ ಸಂಭವವಿರುತ್ತೆ. ಹಾಗೆ ನೀರು ಕುಡಿಯಲು ಬಾಟಲ್ಗಳನ್ನು ಹಿಡಿಯಲು ಗ್ರಿಪ್ ಸಿಗುವುದಿಲ್ಲ. ಹಾಗಾಗಿ ಈ ರೀತಿಯ ಡಿಸೈನ್ ಮಾಡಿರುತ್ತಾರೆ. ನಂಬರ್ 2, ಫ್ರೆಂಡ್ಸ್, ಸಾಧಾರಣವಾಗಿ ಗೊತ್ತಿರುವ ಹಾಗೆ ಯುವಕರು ಮದುವೆ ಆಗಿರುವ ಹೆಂಗಸರ ಮೇಲೆ ಕ್ರಶ್ ಆಗೋದು ಜಾಸ್ತಿ. ಇದು ಯಾಕೆ ಅಂತ ಇತ್ತೀಚಿನ ಕೆಲವು ರಿಸರ್ಚ್ಗಳಿಂದ ಬಹಿರಂಗವಾಗಿದೆ. ಯಾಕೆ ಯುವಕರು ಮದುವೆಯಾದ ಯುವತಿಯರನ್ನು ಇಷ್ಟಪಡ್ತಾರೆ ಅಂದರೆ, ಯುವಕರಿಗೆ ಹುಡುಗಿಯರಿಗಿಂತ ಮದುವೆ ಆಗಿರುವವರು ತುಂಬ ಸುಂದರವಾಗಿ ಅಟ್ರಾಕ್ಟಿವ್ ಆಗಿ ಕಾಣ್ತಾರಂತೆ. ಹಾಗೆ ಅವರಿಗೆ ಸಂಸಾರದ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಇಷ್ಟ ಆಗ್ತಾರಂತೆ. ಮತ್ತೊಂದು ಮುಖ್ಯವಾದ ವಿಷಯವೇನೆಂದರೆ, ಹುಡುಗಿಯರಿಗೆ ಹುಡುಗರು ದುಡ್ಡನ್ನು ಖರ್ಚು ಮಾಡ್ತಾರೆ, ಆದರೆ ಹುಡುಗರಿಗೆ ಮದುವೆಯಾದ ಹೆಂಗಸರು ಪರಿಚಯವಾದರೆ ಅವರೇ ಹಣ ಖರ್ಚು ಮಾಡ್ತಾರಂತೆ. ಹಾಗೂ ಇಂಥ ವಿಷಯಗಳನ್ನು ಅವರು ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ತಾರಂತೆ. ಇದು ತುಂಬ ಇಂಟ್ರೆಸ್ಟಿಂಗ್ ಅಲ್ವಾ? ಯಾರಿಗೆಲ್ಲ ಈ ರೀತಿಯ ಅನುಭವ ಆಗಿದೆ ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಂಬರ್ 3, ಫ್ರೆಂಡ್ಸ್, ನೀವು ಯಾವತ್ತಾದರೂ ಪೆಟ್ರೋಲ್ ಟ್ಯಾಂಕರ್ಗಳು ಅಥವಾ ಗ್ಯಾಸ್ ಟ್ಯಾಂಕರ್ಗಳು ಚೌಕಾಕಾರದಲ್ಲಿ ಇರದೆ ರೌಂಡ್ ಶೇಪ್ನಲ್ಲಿ ಯಾಕೆ ಇರುತ್ತದೆ ಅಂತ ಯೋಚನೆ ಮಾಡಿದ್ದೀರಾ? ಪೆಟ್ರೋಲ್ ಹಾಗೂ ಡೀಸೆಲ್ ಟ್ಯಾಂಕ್ ಇದು ಲಿಕ್ವಿಡ್ ರೂಪದಲ್ಲಿ ಇರುತ್ತದೆ. ಚೌಕಾಕಾರದ ಟ್ಯಾಂಕರ್ನಲ್ಲಿ ಒತ್ತಡ ಒಂದೇ ಮೂಲೆಯಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ರೌಂಡ್ ಶೇಪ್ನಲ್ಲಿ ಇರುವ ಟ್ಯಾಂಕರ್ಗಳಲ್ಲಿ ಮೂಲೆ ಇರುವುದಿಲ್ಲ. ಹಾಗಾಗಿ ಒತ್ತಡ ಒಂದೇ ಜಾಗದಲ್ಲಿ ಕೇಂದ್ರೀಕೃತವಾಗಿರುವುದಿಲ್ಲ. ಹಾಗಾಗಿ ಚೌಕಾಕಾರದ ಟ್ಯಾಂಕರ್ಗಳನ್ನು ಬಳಸಿದರೆ ಒತ್ತಡಕ್ಕೆ ಲೀಕ್ ಆಗಬಹುದು. ಹಾಗಾಗಿ ರೌಂಡ್ ಶೇಪ್ ಇರುವ ಟ್ಯಾಂಕರನ್ನು ಬಳಸುತ್ತಾರೆ.
Number 4, Indian army. ಭಾರತೀಯ ಸೇನೆ ಅಂದರೆ ನಮ್ಮೆಲ್ಲರಿಗೂ ಕೂಡ ಗೌರವವಿದೆ. ಯಾಕಂದರೆ ಅವರು ದೇಶದ ಗಡಿಯಲ್ಲಿ ತಮ್ಮ ಜೀವವನ್ನು ಒತ್ತೆ ಇಟ್ಟು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಇಂಡಿಯನ್ ಆರ್ಮಿಯ ಸೈನಿಕರಿಗೆ ಎಷ್ಟು ಬೆಲೆ ಇದೆಯೋ ಅದೇ ರೀತಿ ನಮ್ಮ ಇಂಡಿಯನ್ ಆರ್ಮಿ ಡಾಗ್ಸ್ಗಳಿಗೂ ಕೂಡ ಇದೆ. ಯಾಕಂದರೆ ದೇಶ ಕಾಯುವ ಕೆಲಸಗಳಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಡಾಗ್ಸ್ಗಳು ಕೂಡ ಕೆಲಸ ಮಾಡ್ತವೆ. ನಮ್ಮ ಇಂಡಿಯನ್ ಆರ್ಮಿಯಲ್ಲಿ ಸುಮಾರು 1200 ಡಾಗ್ಸ್ ಇವೆ. ಈ ಡಾಗ್ಸ್ಗಳನ್ನು ಟ್ರೈನಿಂಗ್ ಮಾಡುವವರಿಗೆ RVC ಅಂತ ಕರೀತಾರೆ. ಅಂದರೆ ರೀಮೌಂಟ್ ಆ್ಯಂಡ್ ವೆಟರ್ನರಿ ಕಾರ್ಪ್ಸ್. ನಮ್ಮ ಇಂಡಿಯನ್ ಆರ್ಮಿ ಡಾಗ್ಸ್ಗಳನ್ನು ಅವುಗಳಿಗೆ ರಿಟೈರ್ಡ್ ಆಗ್ತಾ ಇದ್ದಂತೆ ಅವುಗಳನ್ನು ಸಾಯಿಸ್ತಾ ಇದ್ರಂತೆ. ಅಂದರೆ ಸಾಯಿಸ್ತಾರೆ ಅಂದರೆ ತುಂಬ ಬೇಜಾರಾಗುತ್ತೆ. ಹಾಗಾದರೆ ಇಂಡಿಯನ್ ಆರ್ಮಿ ಡಾಗ್ಸ್ಗಳನ್ನು ರಿಟೈರ್ಡ್ ಆದ ಮೇಲೆ ಅದನ್ನು ಯಾಕೆ ಸಾಯಿಸ್ತಾರೆ ಅಂತ ತಿಳ್ಕೊಳ್ಳೋದಾದರೆ ಭಾರತೀಯ ಸೇನೆಯ ಗೌಪ್ಯತೆಯನ್ನು ಕಾಪಾಡಲು. ಹೌದು, ಇಂಡಿಯನ್ ಆರ್ಮಿ ಡಾಗ್ಸ್ಗಳಿಗೆ ಹಲವಾರು ವಿಚಾರಗಳು ಹಾಗೂ ಗುಟ್ಟುಗಳು ಟ್ರೈನಿಂಗ್ನಲ್ಲಿ ಗೊತ್ತಿರುತ್ತೆ. ಹಾಗಾಗಿ ಅವುಗಳನ್ನು ಬೇರೆ ಎಲ್ಲಾದರೂ ಬಿಟ್ಟರೆ ಅವು ಟೆರರಿಸ್ಟ್ಗಳ ಕೈಗೆ ಸಿಕ್ಕಿದರೆ ನಾಯಿಗಳನ್ನು ಮಿಸ್ಯೂಸ್ ಮಾಡಿಕೊಳ್ತಾರೆ ಎಂಬ ಉದ್ದೇಶದಿಂದ, ಹಾಗೆ ನಾಯಿಗಳು ಚೆನ್ನಾಗಿ ಟ್ರೈನಿಂಗ್ ಆಗಿರುವುದರಿಂದ ಅವುಗಳನ್ನು ಕೆಟ್ಟ ಕೆಲಸಕ್ಕೆ ಮಿಸ್ಯೂಸ್ ಮಾಡಿಕೊಳ್ತಾರೆ ಎಂಬ ಉದ್ದೇಶದಿಂದ ಇಂಡಿಯನ್ ಆರ್ಮಿ ನಾಯಿಗಳನ್ನು ಸಾಯಿಸಿಬಿಡ್ತಿದ್ರು. ಆದರೆ ಈಗ ಈ ರೂಲ್ ಬದಲಾಗಿದೆ. ನಾಯಿಗಳಿಗೆ ಏನಾದರೂ ರಿಟೈರ್ಡ್ ಆದರೆ ಅವುಗಳನ್ನು ಒಂದು ಸ್ಪೆಸಿಫಿಕ್ ಜಾಗದಲ್ಲಿ ನೋಡಿಕೊಳ್ತಾರೆ. ಆದರೆ ಯಾವುದಾದ್ರೂ ನಾಯಿಗಳು ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅಂಥ ನಾಯಿಗಳಿಗೆ ದಯಾಮರಣವನ್ನು ಕೊಡ್ತಾರೆ. ಅಂದರೆ ಆರೋಗ್ಯ ಸಮಸ್ಯೆ ಇರುವ ನಾಯಿಗಳನ್ನು ಸಾಯಿಸಿ ಬಿಡ್ತಾರೆ. ನಂಬರ್ 5, ಇರುವೆ. ಫ್ರೆಂಡ್ಸ್, ನಮ್ಮ ಸುತ್ತಮುತ್ತಲಿನಲ್ಲಿ ಅನೇಕ ಇರುವೆಗಳು, ಭಾಳಷ್ಟು ಇರುವೆಗಳು ಇವೆ. ಅದರಿಂದ ನಾವು ಕಡಿಸಿಕೊಂಡದ್ದು ಉಂಟು. ಹಾಗೆ ಇರುವೆಗಳು ಒಂದೇ ಸಾಲಿನಲ್ಲಿ ಹೋಗುತ್ತಿರುವುದನ್ನು ನೋಡಿದ್ದೇವೆ. ಆದರೆ ಯಾಕೆ ಒಂದರ ಹಿಂದೆ ಒಂದೇ ಸಾಲಿನಲ್ಲಿ ಹೋಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ಇದಕ್ಕೆ ಇರುವೆಯಲ್ಲಿರುವ ಫೆರೋಮೋನ್ ಎನ್ನುವ ರಾಸಾಯನಿಕ. ಇರುವೆಗೂ ರಾಸಾಯನಿಕಗೂ ಸಂಬಂಧವೇನು ಇದೆ? ಸಂಬಂಧ, ಇರುವೆಗಳು ಸಾಲಿನಲ್ಲಿ ಆಹಾರವನ್ನು ಹುಡುಕಿಕೊಂಡು ಹೋಗುತ್ತವೆ. ಆಗ ಯಾವ ಇರುವೆಗೆ ಆಹಾರ ಸಿಕ್ಕುತ್ತೆ ಆ ಇರುವೆ ಈ ಫೆರೋಮೋನ್ ಎನ್ನುವ ರಾಸಾಯನಿಕವನ್ನು ಬಿಡುಗಡೆ ಮಾಡುತ್ತೆ. ಆಗ ಮಿಕ್ಕ ಇರುವೆಗಳಿಗೆ ಯಾವ ಇರುವೆ ಈ ಫೆರೋಮೋನ್ ರಾಸಾಯನಿಕ ಬಿಟ್ಟಿದೆ ಅಂತ ಗೊತ್ತಾಗುತ್ತೆ. ಆಗ ಮಿಕ್ಕೆಲ್ಲ ಇರುವೆಗಳು ಆಹಾರ ಹುಡುಕಿರುವ ಇರುವೆ ಯಾವ ದಾರಿಯಲ್ಲಿ ಹೋಗಿದೆಯೋ ಆ ದಾರಿಯಲ್ಲಿ ಹೋಗುತ್ತವೆ. ಹಾಗಾಗಿ ಅವು ಒಂದೇ ಸಾಲಿನಲ್ಲಿ ಹೋಗುತ್ತವೆ. ನಂಬರ್ 6, ಫ್ರೆಂಡ್ಸ್, ಈಗಿನ ಕಾಲದ ಹೆಣ್ಣು ಮಕ್ಕಳು ಪ್ರೆಗ್ನೆಂಟ್ ಆದರೆ ಅವುಗಳನ್ನು ತಿಳಿದುಕೊಳ್ಳಲು ಹಲವಾರು ಡಿವೈಸ್ಗಳು, ಟೆಕ್ನಾಲಜಿಗಳು ಕೂಡ ಬಂದಿವೆ. ಆದರೆ ಪುರಾತನ ಕಾಲದ ಹೆಣ್ಣು ಮಕ್ಕಳು ಗರ್ಭವತಿ ಆದರೆ ಯಾವ ರೀತಿ ಕಂಡುಕೊಳ್ತಿದ್ರು ಅಂತ ಗೊತ್ತಾದರೆ ನೀವು ಖಂಡಿತವಾಗಿಯೂ ಕೂಡ ಆಶ್ಚರ್ಯಪಡ್ತೀರಾ. ಹೌದು, 2 ಚೀಲದಲ್ಲಿ ಬಾರ್ಲಿ ಹಾಗೂ ಗೋಧಿಯನ್ನು ತುಂಬಿಸಿ ಅದರಲ್ಲಿ ಪ್ರೆಗ್ನೆಂಟ್ ಆದ ಹೆಂಗಸರ ಮೂತ್ರವನ್ನು ಹಾಕ್ತಾಯಿದ್ರು. ಒಂದು ವಾರದ ಸಮಯದಲ್ಲಿ ಬಾರ್ಲಿ ಹಾಗೂ ಗೋಧಿ ಮೊಳಕೆ ಒಡೆದರೆ ಆ ಹೆಂಗಸು ಗರ್ಭವತಿ ಆಗಿದ್ದಾರೆ ಎಂದು ಅರ್ಥ. ಅಷ್ಟೇ ಅಲ್ಲ, ಇದೇ ಟೆಕ್ನಿಕ್ಕನ್ನು ಯೂಸ್ ಮಾಡಿಕೊಂಡು ಹೊಟ್ಟೆಯಲ್ಲಿರುವ ಮಗು ಹೆಣ್ಣು ಅಥವಾ ಗಂಡೋ ಎಂದು ಕೂಡ ತಿಳಿದುಕೊಳ್ಳುತ್ತಿದ್ದರು. ಹೌದು, ಚೀಲದಲ್ಲಿರುವ ಬಾರ್ಲಿ ಬೀಜವು ಬೇಗ ಮೊಳಕೆ ಆದರೆ ಅದು ಗಂಡು ಮಗು ಎಂದು ತಿಳಿದುಕೊಳ್ಳುತ್ತಿದ್ದರು. ಹಾಗೆ ಗೋಧಿ ಬೀಜವು ಬೇಗ ಮೊಳಕೆ ಆದರೆ ಹೆಣ್ಣು ಮಗು ಎಂದು ತಿಳಿದುಕೊಳ್ಳುತ್ತಿದ್ದರು. ಈ ರೀತಿ ಪುರಾತನ ಕಾಲದ ಜನರು ಹೆಂಗಸರ ಪ್ರೆಗ್ನೆನ್ಸಿ ಚೆಕ್ ಮಾಡುತ್ತಿದ್ದರಂತೆ. ಇದು ತುಂಬ ಇಂಟ್ರೆಸ್ಟಿಂಗ್ ಅಲ್ವಾ? ಈ ವಿಷಯ ಯಾರಿಗೆಲ್ಲ ಗೊತ್ತಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಇವು ಈ ದಿನದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳು. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ facts ವಿಡಿಯೋಗಳಿಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.